ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪ್ರತಿಭಟನೆ. ಗಂಗಾವತಿ ಶ್ರೀ ಕೃಷ್ಣ ದೇವರಾಯ ವೃತ್ತದ ಬಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಅಮಿತ್ ಶಾ ವಿರುದ್ಧ ಬೃಹತ್ ಪ್ರತಿಭಟನೆ. ದೇಶಕ್ಕೆ ಸಂವಿಧಾನ ಕೊಟ್ಟಂತ, ಎಲ್ಲ ಜಾತಿ, ಜನಾಂಗದವರಿಗೆ ಆದರ್ಶರಾದ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಹೀಯಾಳಿಸಿರುವುದು ಅತ್ಯಂತ ಖಂಡನಾರ್ಹ. ಅಂಬೇಡ್ಕರ್ ಅವರನ್ನು ಅವಮಾನಿಸುವುದು ರಾಷ್ಟ್ರದ್ರೋಹದ ಕೆಲಸವಾಗಿದೆ. ಹಾಗಾಗಿ ರಾಷ್ಟ್ರದ್ರೋಹದ ಅಡಿಯಲ್ಲಿ ಅಮಿತ್ ಶಾ ಅವರ ವಿರುದ್ಧ ಕೇಸ್ ದಾಖಲಿಸಬೇಕು. ಅಮಿತ್ ಶಾ ಹೇಳಿಕೆ ಖಂಡಿಸಿ ದೇಶದ ಮೂಲೆ ಮೂಲೆಯಲ್ಲಿ ಹೋರಾಟ ನಡೆಯುತ್ತಿದ್ದು, ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಆಗ್ರಹಿಸಲಾಗುತ್ತಿದೆ. ಬಾಬಾ ಸಾಹೇಬರು ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಸಚಿವ ಸ್ಥಾನ ಪಡೆದಿರುವ ಅಮಿತ್ ಶಾ ಅವರು, ಸಂವಿಧಾನ ಅಡಿಯಲ್ಲಿ ಕೆಲಸ ನಿರ್ವಹಿಸದೆ ಮನುವಾದ, ಆರ್ಎಸ್ಎಸ್ ಸಿದ್ಧಾಂತವನ್ನಿಟ್ಟುಕೊಂಡು ಆಡಳಿತ ನಡೆಸುತ್ತಿದ್ದಾರೆ. ಕೇಂದ್ರದ ಬಿಜೆಪಿ ನೇತೃತ್ವದ ಫ್ಯಾಸಿಸ್ಟ್ ಸರ್ಕಾರ ದೊಡ್ಡ ದೊಡ್ಡ ಕಾರ್ಪೋರೇಟ್ ಕಂಪನಿಗಳಿಗೆ ಮಣೆ ಹಾಕಿ ಆಡಳಿತ ನಡೆಸುತ್ತಿದೆ. ದೇಶದ ರೈತರು, ಕಾರ್ಮಿಕರು ಹಾಗೂ ದುಡಿಯುವ ವರ್ಗವನ್ನು ಸಂಪೂರ್ಣ ಕಡೆಗಣಿಸಲಾಗಿದೆ. ದೇಶದ ಪ್ರಧಾನಿಯವರು ಅಮಿತ್ ಶಾ ಅವರ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಂತಹ ಸಂದಿಗ್ಧ ಸಂದರ್ಭದಲ್ಲಿ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಆಶಯಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡು, ದುಡಿಯುವ ವರ್ಗದ ಜನರ ದೃಷ್ಟಿಕೋನದಲ್ಲಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ರಕ್ಷಣೆಗಾಗಿ ಮತ್ತು ಸಮಾಜದ ಅಮೂಲಾಗ್ರ ಬದಲಾವಣೆಯ ಮೂಲಕ ಸಮತಾವಾದಕ್ಕೆ ಭದ್ರ ಬುನಾದಿ ಹಾಕಬೇಕೆಂದು ಜನರಲ್ಲಿ ಸಿಪಿಐಎಂಎಲ್ ಲಿಬರೇಷನ್ ಮನವಿ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ಕೆಂಚಪ್ಪ ಹಿರೇಖೇಡ ಜಿಲ್ಲಾಧ್ಯಕ್ಷರು ಅಯ್ಯರ್ಲ ಸಣ್ಣ ಹನುಮಂತಪ್ಪ ರಾಜ್ಯ ಸಮಿತಿ ಸದಸ್ಯರು ಸಿಪಿಐಎಂಎಲ್ ಭಾರದ್ವಾಜ್ ಪಕ್ಷದ ಹಿರಿಯ ಮುಖಂಡರು ಡಿ ವಿಜಯ್ ದೊರೆ ರಾಜು ಜಿಲ್ಲಾ ಕಾರ್ಯದರ್ಶಿ ಕೊಪ್ಪಳ ರಮೇಶ್ ಮುಖಂಡರು ಐಸಾ ಚಾಂದ್ ಪಾಷಾ ಗಂಗಾವತಿ ತಾಲೂಕು ಅಧ್ಯಕ್ಷರು ಪ್ರಗತಿ ಪರ ಕಟ್ಟಡ ಕಾರ್ಮಿಕರ ಸಂಘ ಪರಶುರಾಮ್ ಜಿಲ್ಲಾಧ್ಯಕ್ಷರು ಪ್ರಗತಿಪರ ಪೌರಕಾರ್ಮಿಕರ ಸಂಘ ಕೇಶವ ನಾಯಕ ರಾಜ್ಯ ಕಾರ್ಯದರ್ಶಿ ಪ್ರಗತಿಪರ ತ್ಯಾಜ್ಯ ಸಾಗಿಸುವ ವಾಹನ ಚಾಲಕರ ಸಂಘ ಹಾಗೂ ಇನ್ನಿತರರು ಇದ್ದರು.
ಕೂಡ ಭಾಗವಹಿಸಿ ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಲಿಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲರೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಒಂದು ಪ್ರತಿಭಟನೆಯನ್ನು ಕುರಿತು ಲಿಬರೇಷನ್ ಪಾರ್ಟಿಯ ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಾಮ್ರೇಡ್ ವಿಜಯ್ ಅವರು ಈ ಒಂದು ಪ್ರತಿಭಟನೆ
ಬರಲೇಬೇಕು. ಆಮೇಲೆ ಪ್ರಧಾನಮಂತ್ರಿಗಳು ಸಮೇತ ಒಂದು ಅತ್ಯುನ್ನತ ಉನ್ನತ ಸ್ಥಾನದಲ್ಲಿ ಇದ್ದುಕೊಂಡು ಅವ್ರ ಹೇಳಿಕೆಯನ್ನ ಖಂಡಿಸದೆ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತಾರೆ, ಅವ್ರಿಗೆ ಹೇಳಿಕೆಯನ್ನ ಅವ್ರು ಸಮರ್ಥನೆ ಮಾಡ್ಕೊಂತಾರೆ. ಇದು ಖಂಡ- ನಿಜವಾಗಿಯೂ ಖಂಡಿ ಖಂಡನೀಯವಾದ್ದು ಇದು. ಬಾಬಾ ಸಾಹೇಬರ ಒಂದು ಕೊಟ್ಟ ಒಂದು ಆ ಮನೆಯಲ್ಲಿ ಇದ್ದು, ಇದ್ದ ಮನೆಯಲ್ಲಿ ಬೆಂಕಿ ಅಂತ ಕೆಲಸ ಈ ಅಮಿತ್ ಶಾ ಅವರು ಮಾಡ್ತಾರೆ. ಅವನು ಮಾನಗೇಡಿ ಮನುಷ್ಯ. ಅವನು ಅವನು ಒಂದ್ಸಲ ದೇಶದ ನಮ್ಮ ಧ್ವಜವನ್ನು ಏರಿಸ್ಬೇಕಾದ್ರೆ ತಳಾಕ್ ಬಿಸಾಕಿ ಮತ್ತೆ ಏರ್ತಾನೆ. ಅವಾಗೇ ನಾವು ಈ ಕ್ರಮ ತಗೊಂಡಿದ್ರೆ ಈ ಪರಿಸ್ಥಿತಿ ನಮ್ಗೆ ಬರ್ತಾ ಇರಲಿಲ್ಲ. ಬಾಬಾ ಸಾಹೇಬರು ಕೊಟ್ಟಂತ ಹಾದಿಯಲ್ಲಿ ನಾವು ನೀವೇನ್ ನಮ್ಗೆ ನ- ನರಕ ತೋರಿಸ್ತಂತ ಹೇಳೋದು? ನೀನ್ ಮೊದಲು ಸ್ವರ್ಗ ಯಾವ್ದಂತ ತಿಳ್ಕೊ, ಆಮೇಲೆ ನಮ್ಗೆ ಸ್ವರ್ಗ ನರಕ ತೋರ್ಸಂತಿ. ನಮ್ಗೆ ನರಕನ ನಾವು ಐದಾರು ಸಾವಿರ ವರ್ಷಗಳಿಂದ ಅನುಭವಿಸಿದಂತ ಕುಟುಂಬಗಳು ನಾವು, ಅಂತ ಕುಟುಂಬದ ಬಂದಂತ ಜನಗಳು ನಾವು. ನಮ್ಗೆ ನೀವು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.